ಸರ್, ಇದು ಫಸ್ಟ್ ಟೈಮ್ ತಿನ್ನೋದಾದ್ರೆ ಹತ್ತು ಕೆ ಜಿ ಕೊಬ್ಬರಿಗೆ ಮೂರು ಕೆ ಜಿ ಕಡಲೆ ಬೀಜ ಹಾಕ್ಬೇಕು.
ಹಾ ಹಾ
ಎರಡನೇ ಟೈಮ್ಗೆ ಹತ್ತು ಕೆ ಜಿಗೆ ಎರಡು ಕೆ ಜಿ ಹಾಕ್ಬೋದು. ಮೂರನೇ ಟೈಮ್ಗೆ ಹತ್ತು ಕೆ ಜಿ ಒಂದು ಕೆ ಜಿ ಹಾಕ್ಬೋದು. ನಿಮಗೆ ಪ್ಯೂರ್ ಕೊಬ್ಬರಿ ಎಣ್ಣೆ ಭಾಳ ಒಳ್ಳೇದು.
ಹಾ ಹಾ ಹಾ
ಇದು ಮೆಂತಿ ಯಾಕೆ ಹಾಕ್ತೀವಿ ಅಂದ್ರೆ ಒಂದ್ ಸ್ವಲ್ಪ ಕೊಬ್ಬರಿ ಎಣ್ಣೆ ಕೋಲ್ಡ್ ಆಗಲಿ ಅಂತ ಮೆಂತಿ ಹಾಕ್ತಿವಿ. ಏಲಕ್ಕಿ ಬೆಳ್ಳುಳ್ಳಿ ಯಾಕೆ ಹಾಕ್ತಿವಿ ಅಂದ್ರೆ ಕೊಬ್ಬರಿ ಎಣ್ಣೆ ಸ್ಮೆಲ್ಲು ಹೊಸ್ದಾಗಿ ತಿನ್ನೋರಿಗೆ ಕೊಬ್ಬರಿ ಎಣ್ಣೆ ಸ್ಮೆಲ್ ಬರಬಾರ್ದು ಅಂತ.
ಹ್ಮ್
ನಿಂಬೆಹಣ್ಣು ಒಂದ್ ಸ್ವಲ್ಪ ನೊರೆ ಕಂಟ್ರೋಲ್ಗೆ ಹಾಕ್ತಿವಿ.
ಓಕೆ.
ನೊರೆ ಬರುತ್ತೆ ಆದ್ರೂ ಕಂಟ್ರೋಲ್ಗೆ ಹಾಕ್ತಿವಿ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ರೆ public choice Kannada. ನೋಡಿ, ಜಗತ್ತು ಬದಲಾದಂಗ ಬದಲಾದಂಗೆಲ್ಲ ಸೊ ಜನಗಳ ತಿನ್ನೋ ಹ್ಯಾಬಿಟ್ ಆಗ್ಬೋದು, ಬಳಸೋ ವಿಧಾನಗಳಾಗ್ಬೋದು ಬದಲಾಗ್ತಾ ಹೋಗುತ್ತೆ. ಸೊ ಅದಕ್ಕೆ ಇದೊಂದು ನಿದರ್ಶನ ಅಂತಾನೆ ಹೇಳ್ಬೋದು. ಈಗ ಮುಂಚೆ ಎಲ್ಲ ನಾವು ಗಾಣದ ಎಣ್ಣೆಗಳನ್ನೇ ಬಳಸ್ತಾ ಇದ್ರು. ಆದ್ರೆ ಈ ಮಧ್ಯದಲ್ಲಿ ಏನಾಗಿದೆ, ಈ ಪಾಕೆಟ್ ಎಣ್ಣೆಗಳು ಅದು ಇದು ಬರ್ತಾ ಇತ್ತು. ಬಟ್ ಈಗ ಜನಗಳು ಹೆಂಗೆ ಮತ್ತೆ ಚೇಂಜ್ ಆಗಿದ್ದಾರೆ, ಯಾಕಂದ್ರೆ ಹೆಲ್ತ್ಗೆ ತುಂಬಾನೇ ಒತ್ತನ್ನ ಕೊಡ್ತಾ ಇದ್ದಾರೆ. ಅದೇ ರೀತಿ ನಾವು ಈಗ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನ್ಯಾಚುರಲ್ ಎಣ್ಣೆನ ಉತ್ಪಾದನೆ ಮಾಡುವಂತ ಒಂದು ಶಾಪು. ಇದು ಒಂದು ಹಳ್ಳಿ, ಆಕ್ಚುಲಿ ಕಾರೆಹಳ್ಳಿ ಅಂತ, ಚನ್ನರಾಯಪಟ್ಟಣ ತಾಲೂಕು. ಸೊ ಇಂಥ ಒಂದು ಹಳ್ಳಿನಲ್ಲಿ, ಅಂದ್ರೆ ಹಳ್ಳಿ ಹಳ್ಳಿನಲ್ಲೂ ಜನ ಬದಲಾವಣೆ ಹೊಂದಿದ್ದಾರೆ ಅನ್ನೋದಕ್ಕೆ ಇದು ಎಕ್ಸಾಂಪಲ್. ಇದು ಚನ್ನರಾಯಪಟ್ಟಣ ತಾಲೂಕಿನ ಕಾರೆಹಳ್ಳಿ, ಹಾಸನ್ ಡಿಸ್ಟಿಕ್. ಸೊ ಇಂಥ ಒಂದು ಕಾರೆಹಳ್ಳಿನಲ್ಲಿ ನೀವು ನೋಡ್ಬೋದು, ಒಂದು ಪುಟ್ಟದಾದ ಎಣ್ಣೆ ಮ್ಯಾನುಫ್ಯಾಕ್ಚರ್ ಮಾಡುವಂತ ಅಂಗಡಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಇಲ್ಲಿ ನೋಡ್ತಾ ಇದ್ದಲ್ಲ ಇದೇ ಮಷಿನ್. ಈ ಮಷಿನ್ ಅಲ್ಲಿ ಏನ್ ಮಾಡ್ತಾರೆ ಇವರು, ಸೊ ಇದಕ್ಕೆ ಕೊಬ್ಬರಿ ಆಗ್ಬೋದು, ಕಡಲೆ ಬೀಜ ಆಗ್ಬೋದು, ಅಂದ್ರೆ ಇನ್ನು ಹುಚ್ಚೆಳ್ಳು ಆಗ್ಬೋದು, ಪುಟ್ಟೆಳ್ಳು ಆಗ್ಬೋದು, ಈ ತರ ಎಳ್ಳುಗಳನ್ನೆಲ್ಲ ತಂದು ಆ ಅಲ್ಲಿ ಎಣ್ಣೆಯನ್ನ ಮಾಡ್ತಾರೆ. ಸೊ ಎಣ್ಣೆ ಮಾಡಿ ಇಲ್ಲಿ ನ್ಯಾಚುರಲ್ ಎಣ್ಣೆನ ಉಪಯೋಗಿಸ್ತಾರೆ. ಕಣ್ಣು ಮುಂದೆ ಎಣ್ಣೆ ಮಾಡ್ಕೊಂಡು ಹೋಗ್ತಾರೆ. ಬನ್ನಿ, ಆ ಎಣ್ಣೆನ ಹೇಗ್ ಮಾಡ್ತಾರೆ ಮತ್ತೆ ಯಾವ ರೀತಿ ಎಷ್ಟು ಎಣ್ಣೆ ಬರುತ್ತೆ, ಇಷ್ಟು ಕೊಬ್ಬರಿಗೆ, ಒಂದು ಕೆಜಿ ಕೊಬ್ಬರಿಗೆ ಅಥವಾ ಒಂದು ಕೆಜಿ ಆ ಕಡಲೆ ಬೀಜಕ್ಕೆ ಎಷ್ಟು ಎಣ್ಣೆ ಬರುತ್ತೆ ಪ್ರತಿಯೊಂದು ತಿಳ್ಕೊಂತ ಹೋಗೋಣ. ನೀವು ಅಂಗಡಿ ನೋಡ್ತಾ ಇರ್ಬೋದು, ಆಲ್ರೆಡಿ ನೀವು ಎಣ್ಣೆನ ತೆಗೆದು ಫ್ರೀ ಟೈಮಲ್ಲಿ ಇಟ್ಟಿರ್ತಾರೆ. ಬೇಕಂದ್ರೆ ನೀವು ರೆಡಿಮೇಡ್ ತಗೊಂಡು ಹೋಗ್ಬೋದು, ಇಲ್ಲ ನಿಮ್ ಕಣ್ ಮುಂದೆ ಆರಿಸ್ಕೊಂಡು ಎಣ್ಣೆನ ತಯಾರು ಮಾಡಿಸ್ಕೊಂಡು ತಗೊಂಡು ಹೋಗ್ಬೋದು. ಸೊ ಬನ್ನಿ, ಆ ಪ್ರೊಸೆಸ್ ನ ನಾವು ಈಗ ನೋಡೋಣ. ನೋಡಿ, ಈಗ ಇದು ನಿಜವಾದ ಕೊಬ್ಬರಿ. ಈ ಉಂಡೆ ಕೊಬ್ಬರಿನ ಮಾಡ್ಸಕ್ ಹೋದ್ರೆ ಅಂದ್ರೆ ಮಷಿನ್ ರುಬ್ಬುತ್ತೆ, ಅಂದ್ರೆ ಎಣ್ಣೆನ ಮಾಡುತ್ತೆ, ಆದ್ರೆ ಇದ್ರೊಳಗಡೆ ಕೆಟ್ಟೋಗಿರುತ್ತೆ ಅಂತೆ. ಸೊ ಅದು ಗೊತ್ತಾಗಲ್ಲ ಅಂತ ಹೇಳಿ ಮಾಡಿ ಈ ತರ ಹೋಳ್ ಮಾಡ್ತಾರೆ. ಈ ತರ ಹೋಳ್ ಮಾಡಿದಾಗ ನಮಗೆ ಗೊತ್ತಾಗುತ್ತೆ ಇದು ಕೊಬ್ಬರಿ ಚೆನ್ನಾಗಿದೆಯಾ ಇಲ್ವಾ ಅಂತ. ನೋಡಿ, ಈಗ ಈ ತರ ಹೋಳ್ ಮಾಡ್ತಾರೆ. ಆ ನೋಡಿ, ಇವಾಗ ಚೆನ್ನಾಗಿದೆ ಕೊಬ್ಬರಿ. ಇದಕ್ಕಿಂತ ಬೆಸ್ಟ್ ಅಂದ್ರೆ ಚೂರ್ ಕೊಬ್ಬರಿ ಬರುತ್ತಲ್ಲ, ಅದನ್ನ ಯೂಸ್ ಮಾಡ್ಬೋದು. ಬಟ್ ಚೂರ್ ಇಲ್ಲ ಅಂದ್ರೆ ಉಂಡೆ ಕೊಬ್ಬರಿ ಯೂಸ್ ಮಾಡ್ಬೋದು. ಸೊ ಇದನ್ನ ಹೋಳ್ ಮಾಡ್ಕೊಂಡು ಅದನ್ನ ಮಷಿನ್ಗೆ ಹಾಕ್ಬೇಕಾಗತ್ತೆ.
ಫಸ್ಟು ಈಗ ನಾವು ಅದನ್ನ ಈಗ ರೆಡಿ ಮಾಡ್ಕೋಬೇಕಾ?
ಹಾಂ ಸರ್, ಇದು ಫಸ್ಟ್ ಟೈಮ್ ತಿನ್ನೋದಾದ್ರೆ ಹತ್ತು ಕೆ ಜಿ ಕೊಬ್ಬರಿಗೆ ಮೂರು ಕೆ ಜಿ ಕಡಲೆ ಬೀಜ ಹಾಕ್ಬೇಕು.
ಹಾ ಹಾ
ಎರಡನೇ ಟೈಮ್ಗೆ ಹತ್ತು ಕೆ ಜಿಗೆ ಎರಡು ಕೆ ಜಿ ಹಾಕ್ಬೋದು. ಮೂರನೇ ಟೈಮ್ಗೆ ಹತ್ತು ಕೆ ಜಿ ಒಂದು ಕೆ ಜಿ ಹಾಕ್ಬೋದು.
ಹಾ
ನಾಲ್ಕನೇ ಟೈಮಿಗೆ ಬರೀ ಕೊಬ್ಬರಿ ಎಣ್ಣೆ ತಿನ್ಬೋದು.
ಯಾಕಂಗೆ ಫಸ್ಟ್ ಟೈಮ್ ಆದ?
ಯಾಕೆ ಅಂದರೆ ಫಸ್ಟ್ ಟೈಮ್ ತಿನ್ನೋವಾಗ ಕೊಬ್ಬರಿ ಎಣ್ಣೆ ಸ್ಮೆಲ್ಲು ಕೊಬ್ಬರಿ ಎಣ್ಣೆ ಸ್ಮೆಲ್ಲು ಅಂತೀರಾ, ಆ ಸ್ಮೆಲ್ಲು ಬರಲ್ಲ, ನಿಮಗೂ ಸೆಟ್ ಆಗುತ್ತೆ.
ಹಾ ಹಾ ಓಕೆ ಓಕೆ
ಹೋಯ್ತಾ ಹೋಯ್ತಾ ನಿಮಗೆ ಪ್ಯೂರ್ ಕೊಬ್ಬರಿ ಎಣ್ಣೆ ಭಾಳ ಒಳ್ಳೇದು.
ಹಾ ಹಾ ಹಾ
ಇದು ಮೆಂತಿ ಯಾಕೆ ಹಾಕ್ತೀವಿ ಅಂದರೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಕೋಲ್ಡ್ ಆಗಲಿ ಅಂತ ಮೆಂತಿ ಹಾಕ್ತೀವಿ. ಏಲಕ್ಕಿ ಬೆಳ್ಳುಳ್ಳಿ ಯಾಕೆ ಹಾಕ್ತೀವಿ ಅಂದರೆ ಕೊಬ್ಬರಿ ಎಣ್ಣೆ ಸ್ಮೆಲ್ಲು ಹೊಸ್ದಾಗಿ ತಿನ್ನೋರಿಗೆ ಕೊಬ್ಬರಿ ಎಣ್ಣೆ ಸ್ಮೆಲ್ ಬರಬಾರ್ದು ಅಂತ.
ಹ್ಮ್ ಹ್ಮ್
ನಿಂಬೆಹಣ್ಣು ಒಂದು ಸ್ವಲ್ಪ ನೊರೆ ಕಂಟ್ರೋಲ್ಗೆ ಹಾಕ್ತೀವಿ, ನೊರೆ ಬರುತ್ತೆ ಆದ್ರೂ ಕಂಟ್ರೋಲ್ಗೆ ಹಾಕ್ತೀವಿ.
ಓಕೆ
ನಿಮಗೆ ಈಗ ಕೊಬ್ಬರಿ ಎಣ್ಣೆಯಿಂದ ಭಾಳ ಬೆನಿಫಿಟ್ ಇದೆ. ಏನೇನು ಅಂದರೆ ಈಗ ಕೈಕಾಲು ನೋವು ಇರುತ್ತೆ ವಯಸ್ಸಾದವ್ರಿಗೆ, ಮೂಳೆ ನೋವು ಇರುತ್ತೆ. ನಿಮಗೆ ಬೇರೆ ಎಣ್ಣೆ ಎಲ್ಲ ಎರಡು ಲೀಟ್ರ್ ಯೂಸ್ ಆಗೋದ್ರೆ ಇದು ಒಂದೇ ಲೀಟ್ರ್ ಯೂಸ್ ಆಗುತ್ತೆ. ಅದು ಕೆಮಿಕಲ್ಗಳು.
ಹ್ಮ್ ಹ್ಮ್ ಹೌದು ಹೌದು
ಹಾ ಪೆಟ್ರೋ ಬಾಣ್ಲಿಗೆ ಬಿಟ್ರೆ ಹಾವಿಗೆ ಡ್ರೈ ಆಗುತ್ತೆ. ಇದು ನಿಮ್ಗೆ ಅದು ಅರ್ಧ ಲೀಟ್ರ್ ಯೂಸ್ ಮಾಡೋದು, ಇದು ಕಾಲು ಲೀಟ್ರ್ ಯೂಸ್ ಮಾಡಿದ್ರೆ ಕಾಲು ಲೀಟ್ರ್ ಯೂಸ್ ಮಾಡಿದ್ರೆ ಅಷ್ಟೇ ಸಾಕು ಎಣ್ಣೆ.
ಹ್ಮ್ ಹ್ಮ್ ಹ್ಮ್
ಏನು ಅಂದ್ರೆ ಒಂದ್ ಒಂದು ವಾರ ಕೊಬ್ಬರಿ ಎಣ್ಣೆ ಸ್ಮೆಲ್ ಅನ್ನೋದಿರುತ್ತೆ. ಅದು ಹೋದ್ಮೇಲೆ ಹೋಯ್ತಾ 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 ನಿಮಗೆ ಅಡ್ಜಸ್ಟ್ ಆದ್ರೆ ನೀವೇ ಈ ಎಣ್ಣೆ ಬಿಟ್ಟು ಬೇರೆ ಎಣ್ಣೆಗೆ ಬರಲ್ಲ.
ಈಗ ನಿಮ್ಮಲ್ಲಿ ಯಾವ್ಯಾವ ತರ ಎಣ್ಣೆಗಳನ್ನ ಮಾಡ್ತೀರಾ? ಅಂದ್ರೆ ಕೊಬ್ಬರಿ ಎಣ್ಣೆ ಜೊತೆಗೆ?
ನಮ್ ನಮ್ ನಮ್ಮಲ್ಲಿ ಪ್ಯೂರ್ ಕಡಲೆ ಬೀಜ ಎಣ್ಣೆ ಮಾಡ್ತೀವಿ. ಒಂದ್ ಲೀಟ್ರಿಗೆ ಮುನ್ನೂರೈವತ್ತು ರೂಪಾಯಿ.
ಹಾ ಹಾ ಓಕೆ.
ಎರಡೂವರೆಯಿಂದ ಮೂರು ಕೆ ಜಿ ಒಣ ಬೀಜ ಆಗ್ಬೇಕು ನಮ್ಗೆ.
ಹಾ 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 ಇದು ಇಷ್ಟಿದ್ರೆ ಸಾಕಾ ಈ ತರ ಒಣಗಿ ಇಷ್ಟು?
ಇದಕ್ಕಿನ್ನ ಹಳೆ ಬೀಜ ಆದ್ರೆ ಇನ್ನೂ ಒಳ್ಳೇದು.
ಓಕೆ.
ಇದಕ್ಕಿನ್ನ ಹಳೆ ಬೀಜ ಆದ್ರೆ ಇನ್ನೂ ಒಳ್ಳೇದು, ಮಾಗಿರುತ್ತೆ ಬೀಜ.
ಹಾ ಹಾ ಹಾ
ಮತ್ತೆ ನಮ್ಗೆ ಅದ್ರಲ್ಲಿ ಬರೋ ಹಿಂಡಿನೇ ಸಾಕು ಲಾಭ.
ಹಾ ಹಾ
ನಮ್ಗೆ ನಿಮ್ ತ ಅಸಲು ತಗೋತೀವಿ, ಕಡಲೆ ಬೀಜದ ಏನೈತೆ ನಿಮ್ ದುಡ್ಡು ತಗೋತೀವಿ, ಅದ್ರ ಉಳಿಯೋ ಹಿಂಡಿ ನಮ್ಗೆ ಲಾಭ ಮಾಡ್ ಲಾಭ ಅಷ್ಟೇ ಸಾಕು.
ಹಾ ಹಾ
ನೀವು ಅಷ್ಟೇ ಎಲ್ಲಾರು ಒಂದ್ ಅರ್ಧ ನಮ್ಮ ಅಂಗಡಿಯಲ್ಲಿ ಲೂಸ್ ಎಣ್ಣೆ ಇರುತ್ತೆ, ಅರ್ಧ ಲೀಟ್ರ್ ಒಂದ್ ಲೀಟ್ರ್ ತಗೊಂಡೋಗಿ ತಿನ್ನಿ.
ಹ್ಮ್ ಹ್ಮ್
ಚೆನ್ನಾಗಿದ್ರೆ ನೀವು ಎಲ್ಲಿ ಬೇಕು ಎಲ್ಲಿರ್ತೀರ ಅಲ್ಲೇ ಆಡ್ಸ್ಕೊಂತೀನಿ. ಎಲ್ಲಾರು ಕೊಬ್ಬರಿ ಎಣ್ಣೆ ತಿನ್ನಿ, ಬಹಳ ಒಳ್ಳೇದು ನಿಮ್ಗೆ. ಆದಷ್ಟು ನಿಮ್ಮ ಗೊತ್ತಿರೋ ಡಾಕ್ಟ್ರುಗಳೆಲ್ಲ ಹೇಳ್ತಾ ಇರ್ತಾರೆ, ಕೇಳ್ಕೊಳ್ಳಿ, ಆರೋಗ್ಯಕ್ಕೆ ಒಳ್ಳೇದು.
ಓಕೆ, ಈಗ ಮಾಡೋಣ ಹೆಂಗೆ ಅಂತ.
ಆಯ್ತು ಸರ್, ಆಯ್ತು.
ಹಾ ಓಕೆ.
ನೋಡಿ ಸರ್, ಇದಕ್ಕೆ ಒಂದ್ಸಲಿಗೆ ಹದಿನೈದರಿಂದ ಮೂವತ್ತೈದು ಕೆಜಿ ಹೊಡಿಬೋದು.
ಹಾ ಹಾ
ಈಗ ನಿಮ್ಗೆ ಐದ್ ಕೆಜಿ ಹೊಡಿಬೇಕು ಅಂದ್ರೆ ಇದ್ರೊಳಗೆ ಹಿಂಡಿ ಇದ್ರೆ ಐದ್ ಕೆಜಿ ಹೊಡಿಬೋದು. ಕೊಬ್ಬರಿ ಚೆನ್ನಾಗಿ ಒಂದು ಮೀಡಿಯಂ ಆಗಿ ಎಣ್ ಎಣ್ಗರ್ಕೊಂಡಂಗಿರ್ಬೇಕು, ಕಪ್ಪು ಒಂಚೂರು ಕಪ್ಪು ತಿರಿಕೊಂಡಿರ್ಬೇಕು. ಒಂದು ಕೆಜಿಗೆ ಆರ್ನೂರಿಂದ ಆರ್ನೂರ ಐವತ್ತು ಗ್ರಾಮ್ ಎಣ್ಣೆ ಬರುತ್ತೆ. ಆರ್ನೂರು ಗ್ರಾಮು ಒರಿಜಿನಲ್ ಆಗಿ ಬರುತ್ತೆ. ಹತ್ತು ಕೆಜಿಗೆ ಆರರಿಂದ ಆರು ಕಾಲು ಕೆಜಿ ಬರುತ್ತೆ. ಲೀಟ್ರಲ್ಲಿ ಏಳು ಲೀಟರ್ ಎಣ್ಣೆ ಬರುತ್ತೆ.
ಹಾ ಹಾ ಹಾ
ಇಲ್ಲಿಂದ ಒಂದು ಅರ್ಧ ಗಂಟೆ ಒಂದು ಗಾಣ ಮುಗೀತಿದೆ. ಏನಕ್ಕೆ ಸಿಂಪಲ್ ಏನಿಲ್ಲ, ಇಲ್ಲಿಂದ ಆಡಿಸ್ತೀವಿ, ಕೆಳಗಡೆ ಎಣ್ಣೆ ಬರುತ್ತೆ.
ಹಾ ಹಾ
ಇದು ಆಡಿಸಿದಾಗ ಎಣ್ಣೆ ಒಂದ್ ಗಂಟೆ ತಿಳ್ಸ್ಕೊಳ್ಬೇಕು.
ಓಕೆ.
ಒಂದ್ ಗಂಟೆ ತಿಳ್ಸ್ಕೊಂಡ್ಬಿಟ್ರೆ ಫುಲ್ ವೈಟ್ ನೀರಾದಂಗ ಆಗುತ್ತೆ.
ಹಾ ಹಾ
ಹಾ,
ಈ ಕಡಲೆ ಬೀಜ ಮತ್ತೆ ಮಸಾಲನ ಹಾಕಿದ್ದಾರೆ.
ಎಣ್ಣೆ ಎಲ್ಲ ಬಂದಾಗೈತೆ ಎಲ್ಲ. ಈಗ ಈಗ ಹಿಂಡಿ ತೆಗಿತಾ ಇದೀವಿ. ಈ ಟೈಪ್ ಹಿಂಡಿ ಇದು ದನಗಳಿಗೆ ತಿನ್ನೋಕ್ ಹೋಗುತ್ತೆ. ಇದು ನಾವಿಲ್ಲೆಲ್ಲ ಹಳ್ಳಿ ಕಡೆ ಕೆ ಜಿ ಮೂವತ್ತೈದು ರೂಪಾಯಿ ಕೊಡ್ತೀವಿ. ಎಣ್ಣೆ ಫೈನಲ್ ಐತೆ. ಇನ್ನೊಂದು ಹಾಫ್ ಅನ್ ಅವರ್ ಬಿಟ್ರೆ ಫಿಲ್ಟರ್ ಆಗುತ್ತೆ ಅದು.
ಹಾ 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 ಸೊ ನೋಡಿ, ಇದು ಹಿಂಡಿ ಕಾಣಿಸ್ತಿದೆಯಲ್ಲ, ಇದು ಫೈನಲ್ ಎಣ್ಣೆ ಎಲ್ಲ ತೆಗೆದು ಬಂದಂತ ಹಿಂಡಿ. ಆ ಆಕ್ಚುಲಿ ಇದನ್ನ ಮುಂಚೆ ಎಲ್ಲ ನೋಡಿ ಹಸುಗಳಿಗೆಲ್ಲ ಹಿಂಡಿ ಅಂತ ತಗೊಬರೋರು, ಅದು ಹಸು ಮತ್ತೆ ಆ, ಹಾಲು ಕೊಡೋ ಹಸುಗಳಿಗೆ. ಸೊ ಅದೇ ಹಿಂಡಿ ಇದು, ಅಂದ್ರೆ ಪ್ಯೂರ್ ಇದೆ. ಇದ್ರಲ್ಲಿ ಯಾವ್ದೇ ರೀತಿ ಚೋ ಚಿಪ್ಪಿನ ಚೂರಾಗ್ಲಿ ಏನೂ ಇಲ್ಲ, ಅದ್ರಲ್ಲೆಲ್ಲ ಆ ತರ ಇರೋದು. ಬಟ್ ಇದ್ರಲ್ಲಿ ಏನಿಲ್ಲ, ಒಳ್ಳೆ ಪ್ಯೂರ್ ಹಿಂಡಿ. ಇದನ್ನ ಹಸುಗಳಿಗೆ ಹಾಕ್ಬೋದು. ಅದು ಬಿಟ್ರೆ ಇಲ್ಲಾಂದ್ರೆ ಇವರೇ ತಗೊಂಡ್ರೆ ಇವರೇ ತಗೊಂಡು ಎಣ್ಣೆನ ಕೊಡ್ತಾರೆ.
ಮಾತ್ ಹಾಕ
ಓವರ್ ಆಲ್ ನೋಡಿದ್ರಲ್ಲ ಹೀಗೆ ಆ, ಎಣ್ಣೆನ ಹೇಗ್ ತೆಗಿತಾರೆ ಮತ್ತೆ ಹಳ್ಳಿ ಜನಗಳು ಯಾವ ರೀತಿ ಎಣ್ಣೆನ ಉಪಯೋಗಿಸ್ತಾರೆ ಅಂತ.
ಹಾಕ್ ಫ್ಯಾನು ಬೇಡ ಬೇಡ ಬೇಡ, ನೀನು ಬರೆಯುವಂತೆ ಬಾ ಅಲ್ಲಿ ಬರ.
ಈಗ ಪ್ರತಿಯೊಂದು ಪ್ರೊಸೆಸ್ ನೋಡಿದ್ರೆ ಓವರ್ ಆಲ್ ಇದು ಈ ರೀತಿ ಎಣ್ಣೆನ ಮಾಡ್ಕೊಂಡು ಇವಾಗ ಎಲ್ಲ ಆರೋಗ್ಯದ ಕಡೆ ತುಂಬಾನೇ ಆ, ಗಮನ ಹರಿಸ್ಕೊಂಡು ನೋಡ್ತಾರೆ.
ನೀನು ಫೋಟೋದಲ್ಲಿ ಬರ್ತೀಯ ತಗಮ್ಮ. ಮೊಬೈಲ್ ಯೂಟ್ಯೂಬ್
ಹ್ಮ್ ಈಗ ನೋಡ್ತಾ ಇದ್ರಲ್ಲ, ಇದು ಕೊಬ್ಬರಿ ಎಣ್ಣೆ ಪ್ಲಸ್ ಇದ್ರ ಜೊತೆಗೆ ಕಡಲೆಕಾಯಿ ಎಣ್ಣೆ ಮಿಕ್ಸ್ ಆಗಿರುವಂತ ಎಣ್ಣೆ. ಇದು ಆಲ್ಮೋಸ್ಟ್ ಒಂದು ಒಂಬತ್ತು ಲೀಟರ್ ಇದೆ. ಐದೈದು ಲೀಟರ್ can, ಎರಡು ಕ್ಯಾನು ನಿಮಗೆ ಅಪ್ರಾಕ್ಸಿಮೇಟ್ಲಿ ಒಂಬತ್ತು ಲೀಟರ್ ಬರುತ್ತೆ. ಮತ್ತೆ ಅದು ಎರಡು ಲೀಟರ್ ಪ್ಯೂರ್ ಕೊಬ್ಬರಿ ಎಣ್ಣೆ ತಗೊಂಡಿದೀವಿ. ಸೊ ಟೋಟಲ್ ಹನ್ನೊಂದು ಲೀಟರ್ ಬಂದಿದೆ. ಹನ್ನೊಂದು ಲೀಟರ್ ಅಂದ್ರೆ ಹದಿನೈದು ಕೆ ಜಿ ಕೊಬ್ಬರಿ ಪ್ಲಸ್ ಮೂರು ಕೆ ಜಿ ಕಡಲೆಕಾಯಿ ಎಣ್ಣೆ. ಇಷ್ಟು ಮಾಡಿದಕ್ಕೆ ಟೋಟಲ್ ಹದಿನೆಂಟು ಕೆ ಜಿ. ಹದಿನೆಂಟು ಕೆ ಜಿಗೆ ನಿಮಗೆ ಹನ್ನೊಂದು ಲೀಟರ್ ಎಣ್ಣೆ ಬಂದಿದೆ ಆಲ್ಮೋಸ್ಟ್. ಅದೊಂದು ಒಂಬತ್ತು, ಇದೊಂದು ಎರಡು. ಇಷ್ಟ ಆದ್ರೆ ಇನ್ ಜನಗಳಿಗೆ ಶೇರ್ ಮಾಡಿ, ಎಲ್ಲರೂ ಒಳ್ಳೆ ಆರೋಗ್ಯಕರವಾಗಿರ್ಲಿ ಮತ್ತೆ ಒಳ್ಳೆ ಎಣ್ಣೆನ ಬಳಸ್ಲಿ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಮುಗಿಸ್ತಾ ಇದ್ದೀನಿ.
ಇವ್ರೇ ಮೊನ್ನೆ ಒಂದು ವಿಡಿಯೋ ಹಾಕಿಲ್ವಾ ನಿನಗೆ? ನೋಡು ನಮ್ಮೂರೊಂದು ಹುಡುಗ ಅಂತ, ಅದೆಂತೆಂತದ ಹೊಡ್ಕೊಳ್ಳೋದು ಸಿಲಿಂಡರ್ ಇರ್ತದೆ.
ಧನ್ಯವಾದಗಳು.
ಸೊ ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.